ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರೇಖಾ ದಾಸ್. ಸಾಯಿ ಪ್ರಕಾಶ್ ಸರ್ ನಮ್ಮ ಕನ್ನಡ ಚಲನಚಿತ್ರದ ಹೆಸರಾಂತ ನಿರ್ದೇಶಕ. ಇವರ ಅನೇಕ ಸಿನಿಮಾಗಳಲ್ಲಿ ನಾನು ಅಭಿನಯಿಸಿದ್ದೀನಿ. ಅವರ ಮಾಡಿರೋ ಫಿಫ್ಟಿ ಪರ್ಸೆಂಟ್ ಸಿನಿಮಾಗಳಲ್ಲಿ ನನಗೆ ಬ್ರೇಕ್ ಕೊಟ್ಟಿದ್ದಾರೆ. ಇವರು ಇವತ್ತೊಂದು ಸಿನಿಮಾ ಮಾಡಿದ್ದಾರೆ, ಸೆಪ್ಟೆಂಬರ್ ಟೆಂತ್ ಅಂತ. ಇದು ಆಗಸ್ಟ್ ಏಯ್ತ್ ರಿಲೀಸ್ ಆಗ್ತಾ ಇದೆ all over Karnataka. September ten ಅಂದ ತಕ್ಷಣವೇ ನಿಮ್ಗೆ ಅರ್ಥ ಆಗಿರಬೇಕು, ವರ್ಲ್ಡ್ ಸೂಸೈಡ್ ಪ್ರಿವೆನ್ಷನ್ ಡೇ ಅಂತಾರೆ. ಈ ಸಿನಿಮಾದಲ್ಲಿ ಕತೆ ಇದೆ, ಏನಕ್ಕೆ ಜನ ಸೂಸೈಡ್ ಮಾಡ್ಕೋತಾರೆ? ಸ್ವಲ್ಪ ಮನಸ್ಸಿಗೆ ಏನಾದರೂ ದುಃಖ ಆಯಿತು, ನೋವಾಯಿತು ಅಂದರೆ ಅದಕ್ಕೊಂದು ಸೂಸೈಡು, ಅಥವಾ ಮಕ್ಕಳು ಎಸ್ ಎಲ್ ಸಿ ಫೇಲ್ ಆಯಿತು ಅಂತಂದರೆ ತಾಯಿ ತಂದೆ ಬೈತಾರೆ, ಆ ಭಯಕ್ಕೆ ಹೋಗ್ಬಿಟ್ಟು ಸೂಸೈಡ್ ಮಾಡ್ಕೊಂಡ್ಬಿಡೋದು. ಆಮೇಲೆ ಕೆಲವರೆಲ್ಲ ಲೋನ್ ತಗೊಂಡಿರ್ತಾರೆ ಬ್ಯಾಂಕಿಂದ, ಅದವರು ತೀರ್ಸಕ್ಕಾಗೋದಿಲ್ಲ, ಆ ಭಯಕ್ಕೆ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಈ ಥರ ಅನೇಕ ಕಾರಣಗಳಿರುತ್ತೆ ಸೂಸೈಡ್ ಮಾಡ್ಕೊಳ್ಳೋಕ್ಕೆ. ಆದರೆ ಏನಕ್ಕೆ ಸೂಸೈಡ್ ಮಾಡಬೇಕು ಅನ್ನೋದೇ ಪ್ರಶ್ನೆ. ಇದ್ಕೊಂಡು ಜೀವಿಸ್ಬೋದಲ್ಲ, ಜಯಿಸ್ಬೋದಲ್ವಾ? ಸಿನಿಮಾದ ಕತೆ, ಸೂಸೈಡ್ ಯಾಕೆ ಮಾಡ್ಕೋತಾರೆ, ಏನಕ್ಕೆ ಮಾಡ್ಕೋಬೇಕು ಸೂಸೈಡ್, ಇದಕ್ಕೆ ಬೇರೆ ದಾರಿ ಇಲ್ವಾ, ಯಾಕೆ ನಮ್ಮ ಜನ ಪ್ರಾಣ ಕಳ್ಕೋತಾರೆ ಅನ್ನೋದ್ರ ಬಗ್ಗೆ ಈ ಸಿನಿಮಾ. ನಮ್ಮ ಸಾಯಿ ಪ್ರಕಾಶ್ ಸರ್ ಎಲ್ಲ ಥರದ ಎಲ್ಲ ಥರದ ಸಿನಿಮಾಗಳು ಮಾಡಿದ್ದಾರೆ. ಎಲ್ಲ ಥರದ ಸ್ಟೋರಿ, ಸೆಂಟಿಮೆಂಟ್ ಆಗಲಿ, ಕಾಮಿಡಿ ಆಗಲಿ, ಆ್ಯಕ್ಷನ್ ಆಗಲಿ, ಎಲ್ಲ ಥರದ ಸಿನಿಮಾಗಳು ಮಾಡಿದ್ದಾರೆ. ಇದೊಂದು ಡಿಫ್ರೆಂಟ್ ಸಿನಿಮಾ ಮಾಡಿದ್ದಾರೆ, ಸೆಪ್ಟೆಂಬರ್ ಟೆಂತ್ ಅಂತ. ಹೊಸಬ್ರನ್ನ ಹಾಕಿ ಹೊಸಬ್ರಿಗೆ ಅವಕಾಶ ಕೊಟ್ಟು ಇದೊಂದು ಸಿನಿಮಾದಲ್ಲಿ ಅವ್ರು ನಿರ್ದೇಶನ ಮಾಡಿದ್ದಾರೆ. ತಾವೆಲ್ಲ ಆಶೀರ್ವಾದ ಮಾಡಿ ಈ ಸೆಪ್ಟೆಂಬರ್ ಟೆಂತ್ ಸಿನಿಮಾ ಸಕ್ಸಸ್ ಕಾಣಲಿ. ಹೊಸಬ್ರು ಮೇಲೆ ಬರಬೇಕು, ಹೊಸಬ್ರಿಗೆ ಅವಕಾಶ ಸಿಗಬೇಕು. ತಮ್ಮೆಲ್ಲರ ಸಪೋರ್ಟ್ ನಮ್ಮ ಸಾಯಿ ಪ್ರಕಾಶ್ ಡೈರೆಕ್ಟರ್ ಮೇಲೆ ಯಾವಾಗಲೂ ಸದಾ ಇರಲಿ ಅಂತ ಕೇಳ್ಕೊತೀನಿ. ನಮಸ್ತೆ.